Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಇಂದಿನಿಂದ ನಾನು ಕುಕ್ಕಿಂಗ್ ಯಾವ್ದಾದ್ರು ವ್ಲಾಗನ್ನು ಮಾಡಿದ್ರೆ ಅದಕ್ಕೆ ವೀಣಾಸ್ ಕಿಚನ್ ಅಂತ ಹೇಳೋಣ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ನಿಮ್ಗೆಲ್ಲರಿಗೂ. ಹಾಗಾಗಿ ಇವತ್ತಿನ ವೀಣಾಸ್ ಕಿಚನ್ನಿಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಹಬ್ಬ ಎಲ್ಲ ಮುಗೀತು. ಹಬ್ಬ ಎಲ್ಲ ಗೌರಿ ಹಬ್ಬ, ಗಣೇಶನ ಹಬ್ಬ ಅಂತೇಳಿ ಸಾಕಷ್ಟು ಹಣ್ಣುಗಳನ್ನು ದೇವರ ನೈವೇದ್ಯಕ್ಕೆ ಅಂತ ಹೇಳಿ ತಂದ್ಬಿಟ್ಟಿದ್ದೀವಿ. ಅದನ್ನು ತಿಂದು ಮುಗಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದನ್ನು ಸಲಾಡ್ ಮಾಡಿನೋ ರಸಾಯನ ಮಾಡಿನೋ ಕೊಟ್ಟರೆ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡಲ್ಲ. ನಾನಿವತ್ತೇನು ನಿಮಗೆ ರೆಸಿಪಿ ಹೇಳ್ತಾ ಇದ್ದೀನಿ ಆ ರೀತಿನಲ್ಲಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಮನೆಯವರೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಹಣ್ಣು ಖಾಲಿಯಾಗಿದ್ದೇ ಗೊತ್ತಾಗೋದಿಲ್ಲ, ಇನ್ನೂ ಬೇಕು ಅನ್ನುವಂತಹ ಒಂದು ಇದು ನಿಮಗೆ ಸಿಗುತ್ತೆ. ಇನ್ನೂ ಮಾಡಿಕೊಡಿ ಈ ರೆಸಿಪಿನ, ಇದನ್ನು ಮತ್ತೆ ಮಾಡಿಕೊಡಿ ಅಂತ ಹೇಳಿ ನಿಮ್ಮನ್ನು ಪದೇ ಪದೇ ಕೇಳ್ತಾರೆ. ಅಂತಹ ಒಂದು ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಒಂದು ರೀತಿ ಡೆಸರ್ಟ್ ಅಂತ ಹೇಳಿ. ಫ್ರೆಂಡ್ಸ್, ಕಸ್ಟರ್ಡ್ ಪೌಡರ್ ನೀವೆಲ್ಲರೂ ನೋಡಿರಬಹುದು, ಬಳಸಿನೂ ಕೂಡ ಇರಬಹುದು. ಈ ಒಂದು ರೆಸಿಪಿ ಮಾಡೋದಕ್ಕೆ ಕಸ್ಟರ್ಡ್ ಪೌಡ್ ಪೌಡರ್ ತುಂಬ ಮುಖ್ಯ. ಅದ್ರ ಜೊತೆಗೆ ಹಾಲು, ಹಾಲನ್ನು ಕೂಡ ಇಲ್ಲಿ ಬಳಸ್ಕೊಳ್ಬಹುದು. ಮತ್ತು ಶುಗರ್ ಇಷ್ಟಪಡೋರು ಸ್ವಲ್ಪ ಶುಗರನ್ನು ಆ್ಯಡ್ ಮಾಡ್ಕೊಳ್ಬಹುದು. ಇಲ್ಲ ನಂಗೆ ಶುಗರ್ ಕಡಿಮೆನೇ ಇರಲಿ ಅಂತ ಹೇಳಿದ್ರೆ, ಈಗೆಲ್ಲ ಸಕ್ಕರೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ವಲ್ಲ ಯಾರೂ, ಸಿಹಿ ತಿನ್ನೋದಕ್ಕೆ, ಏನು ಈ ಪೌಡ್ರನ್ನಲ್ಲೇ ಸಿಹಿನೂ ಕೂಡ ಮಿಕ್ಸ್ ಆಗಿರುತ್ತೆ, ಅಷ್ಟೇ ಸಾಕು ಅಂತೂ ಓಕೆ. ಹಣ್ಣುಗಳಲ್ಲೂ ಸಿಹಿ ಇದ್ದೇ ಇರುತ್ತಲ್ವ. ಈಗ ಇದರಲ್ಲೇ ಎರಡು, ನಾನು ಇಷ್ಟು ತೊಗೊಂಡಿರೋಂಥ ಹಾಲಿನ ಕ್ವಾಂಟಿಟಿಗೆ ಎರಡು ಟೀ ಸ್ಪೂನ್ನಷ್ಟು ಏನು ಕಸ್ಟರ್ಡ್ ಪೌಡರ್ನ ಬೌಲ್ಗೆ ಹಾಕೊಂಡು ಅದನ್ನು ಹಾಲನ್ನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಎರಡು ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. ಈ ಹಾಲನ್ನೇ ಇದಕ್ಕೆ ಹಾಕಿ ಗಂಟು ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಲ್ಲರು ನಾನು ತೊಗೊಂಡಿರೋದು ವೆನಿಲಾ ಫ್ಲೇವರ್. ಇದ್ರಲ್ಲಿ ಬೇರೆ ಬೇರೆ ಫ್ಲೇವರ್ಸ್ ಸಹ ಬರ್ತವೆ. ಚಾಕ್ಲೇಟ್ ಫ್ಲೇವರ್ ಬೇಕು ಮಕ್ಕಳಿಗೆ, ಚಾಕ್ಲೇಟ್ ಫ್ಲೇವರ್ ಇಷ್ಟ ಅಂದರೆ ಎಲ್ಲನೂ ಕೂಡ ಯಾವ ಫ್ಲೇವರ್ ನಿಮ್ಗೆ ಇಷ್ಟ ಆಗುತ್ತೆ ಆ ಫ್ಲೇವರ್ ತೊಗೊಳ್ಬಹುದು. ತೊಗೊಂಡು ನೋಡಿ, ಗಂಟು ಇಲ್ದಂಗೆ ಮಿಕ್ಸ್ ಮಾಡಿ ಆಯಿತು. ಇದನ್ನು ಈಗ ಈ ಹಾಲಿಗೆ ಹಾಕೊಳ್ಳೋಣ. ನೋಡಿ, ಎಲ್ಲ ಪೂರ್ತಿ ಮಿಕ್ಸ್ ಮಾಡಿಬಿಟ್ಟು ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಮನೇಲಿ ಸಿಹಿ ಇಷ್ಟಪಡೋದ್ರಿಂದ ನಾನು ಒಂದು ಎರಡು ಸ್ಪೂನ್ ಅಥವಾ ನಿಮ್ಮ ಮನೇಲಿ ಎಷ್ಟು ಇಷ್ಟಪಡ್ತಾರೆ ಸಿಹಿನ ಅದ್ರ ಮೇಲೆ ನಾನು ನಾಲ್ಕು ಈ ಥರ ಸ್ಪೂನಲ್ಲಿ ಸಿಹಿಯನ್ನು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಈ ಥರ ನಾವೇನು ಸಕ್ಕರೆ ಮತ್ತು ಕಸ್ಟರ್ಡ್ ಪೌಡರನ್ನು ಹಾಕ್ಕೊಂಡಿದ್ದೀವಿ ಹಾಲಿನ ಜೊತೆಗೆ, ಅದನ್ನು ಹೀಗೆ ಕೈ ಬಿಡ್ದಿರ ತಿರುಗಿಸ್ತಾ ಇರಬೇಕು. ಯಾಕೆಂದರೆ ಕಸ್ಟರ್ಡ್ ಪೌಡರಲ್ಲಿ ಹಾಲಿನ ಜೊತೆಗೆ ಕಸ್ಟರ್ಡ್ ಪೌಡರ್ ಮತ್ತು ಏನು ಸಕ್ಕರೆನ ಹಾಕ್ಕೊಂಡಿದ್ದೀವಿ, ಈ ಮಿಕ್ಸ್ಚರನ್ನು ಹೀಗೆ ಅದು ಒಂದು ಕುದಿ ಬರೋವರೆಗೂ ತಿರುಗಿಸ್ತಾ ಹೋಗಬೇಕು. ತಿರುಗಿಸ್ತಾ ತಿರುಗಿಸ್ತಾ ಅದು ಗಟ್ಟಿ ಹಾ ಗಟ್ಟಿ ಹಾಕ್ತಾ ಹೋಗುತ್ತೆ.
ಫ್ರೆಂಡ್ಸ್, ಈಗ ಹಾಲು ಚೆನ್ನಾಗಿ ಕಾದಿದೆ, ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ ಹೇಳಿ. ಇಷ್ಟು ಕಾದರೆ ಸಾಕು. ನಿಮಗೆ ಗೊತ್ತಾಗುತ್ತೆ ಈ ಹಂತದಲ್ಲಿ ನೀವು ಬೇಕಾದ್ರೆ ಟೇಸ್ಟ್ ನೋಡ್ಬಿಟ್ಟು ಇದಕ್ಕೆ ಇನ್ನೊಂದಷ್ಟು ಸಕ್ಕರೆ ಏನಾದ್ರು ಹಾಕ್ಕೊಳ್ಬೇಕು, ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಹಾಕ್ಕೋಬೋದು. ಏಲಕ್ಕಿ ಪುಡಿ ಏನು ಬೇಡ, ಯಾಕೆಂದರೆ ಇದಕ್ಕೆ ಆಲ್ರೆಡಿ ವೆನಿಲಾ ಫ್ಲೇವರ್ ಇದೆ. ಹಾಗಾಗಿ ವೆನಿಲಾ ಫ್ಲೇವರ್ನೇ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಸಾಕು. ಈ ಸಕ್ಕರೆ, ಹಾಲು ಮತ್ತು ಈ ಕಸ್ಟರ್ಡ್ ಪೌಡ್ರ್ನ ಮಿಕ್ಸ್ಚರ್ ಈಗ ಸಿದ್ಧವಾಗಿದೆ. ಇದನ್ನು ಸ್ವಲ್ಪ ಸಮಯ ಹೀಗೆ ತಣಿಯೋದಕ್ಕೆ ಬಿಟ್ಬಿಡ್ಬೇಕು. ಇಲ್ಲ ನಮಗೆ ಸ್ವಲ್ಪ ಚಿಲ್ಲಾಗಿರಲಿ, ಕೋಲ್ಡ್ ಆಗಿರಲಿ ಅಂತ ಹೇಳಿದ್ರೆ ಒಂದು ಹತ್ತು ನಿಮಿಷ ಹದ್ ಹದಿನೈದು ನಿಮಿಷ ಇದನ್ನು ಏನು ಮಾಡೋಣ, ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಕಾದಿರೋ ಹಾಲನ್ನು ಫ್ರಿಜ್ಗೆ ಇಡಬೇಕು ಅಂತ ಹೇಳಿದ್ರೆ ಅದು ಸ್ವಲ್ಪ ತಣ್ಣಗಾದ ನಂತರ ಫ್ರಿಜ್ಗಿಡಿ, ಇಲ್ಲಾಂದರೆ ನ್ಯಾಚುರಲ್ ಆಗಿ ಅದು ಹೊರಗಡೆನೆ ತಣ್ಣಗಾಗೋದಕ್ಕೆ ಬಿಡಿ. ಅಷ್ಟರಲ್ಲಿ ನಾವು ನಾವೇನು ಹಣ್ಣುಗಳನ್ನ ಫ್ರೂಟ್ ಸಲಾಡ್ ಮಾಡೋದಕ್ಕೆ ಬಳಸ್ಕೊಳ್ಬೇಕು ಅಂದ್ಕೊಂಡಿದ್ವಿ, ಆ ಹಣ್ಣುಗಳನ್ನೆಲ್ಲ ಚಾಪ್ ಮಾಡೋಣ. ಚಾಪ್ ಮಾಡಿಕೊಂಡು ನಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜ್ನಲ್ಲಿ, ಸ್ವಲ್ಪ ಕೆಲವರು ದೊಡ್ಡ ದೊಡ್ಡದಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಕೆಲವರು ಚಿಕ್ಕ ಸ್ಲೈಸ್ ಇಷ್ಟಪಡ್ತಾರೆ. ಇದಕ್ಕೆ ಎಲ್ಲ ಹಣ್ಣು ಹಾಕ್ಕೊಳ್ಬೋದು. ಅಂದರೆ ಸ್ವಲ್ಪ ಸಾಫ್ಟಾಗಿರೋದೇ ಹಾಕೊಂಡ್ರೆ ಬೆಸ್ಟು. ಈಗ ಮರ್ಸೇಬು ಎಲ್ಲ ಇರುತ್ತೆ, ಹಬ್ಬಕ್ಕೆ ತಂದಿರ್ತೀವಿ, ಅನ್ ಅದನ್ನೆಲ್ಲ ಹಾಕೊಂಡಾಗ ಸ್ವಲ್ಪ ಅದು ಕರಕರ ಅನ್ಬೋದು, ನೋಡ್ಕೊಳ್ಳಿ. ಬಾಳೆ ಬಾಳೆಹಣ್ಣು, ಆಪಲ್ಲು, ಗ್ರೇಪ್ಸು ಮತ್ತು ಏನಿದು ದಾಳಿಂಬೆ, ಇದನ್ನೆಲ್ಲ ಹಾಕೋಬೋದು. ಮತ್ತು ಕಿತ್ಲೆ ಹಣ್ಣು, ಹುಳಿ ಹಣ್ಣುಗಳು ಕೂಡ ಬೇಡ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ರೀತಿನಲ್ಲಿ ನಾನು ಎಷ್ಟು ಹಣ್ಣುಗಳನ್ನ ಬಳಸ್ಕೊಳ್ತಾ ಇದ್ದೀನಿ ಅಷ್ಟನ್ನು ಹೆಚ್ಚಿ ರೆಡಿ ಇಟ್ಕೊಂಡಿದ್ದೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್. ನೋಡಿ, ಇವಾಗ ಈ ಕಸ್ಟರ್ಡ್ ಈ ಏನು ಹಾಲಿಗೆ ಮಿಕ್ಸ್ ಮಾಡಿ ಮಾಡಿದ್ದೆ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿದೆ. ಇದನ್ನು ಇನ್ನೂ ಕೂಡ ನಮಗೆ ಗಟ್ಟಿಗೆ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಎರಡು ಸ್ಪೂನ್ ಹಾಕೊಂಡ್ರೆ ಇನ್ನೂ ಗಟ್ಟಿಯಾಗಿ ಬರುತ್ತೆ. ಕೆಲವರು ಇದನ್ನೇ ಏನು ಬೌಲ್ಗೆ ಹಾಕಿ ಸರ್ವ್ ಮಾಡಿ ಮಾಡಲೂಬಹುದು. ಏಕೆಂತಂದರೆ ಇದನ್ನು ಕೂಡ ಒಂದು ಡೆಸರ್ಟ್ ಥರನೇ ಇರುತ್ತೆ. ಶುಗರ್ ಹಾಕಿ ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಇದನ್ನೇ ಒಂಥರ ಖೀರ್ ಥರನೂ ಪಾಯಸ ಥರನೂ ಕೂಡ ಸರ್ವ್ ಮಾಡ್ಬೋದು. ಇದ್ರ ಜೊತೆಗೆ ನಾವೀಗೇನು ಹೆಚ್ಚಿಟ್ಕೊಂಡಿದ್ವಿ ಹಣ್ಣುಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಕಸ್ಟರ್ಡ್ ಫ್ರೂಟ್ ಸಲಾಡ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಹೇಗಿರುತ್ತೆ ಅಂತಂದರೆ, ನೀವು ಹೆಚ್ಚೊತ್ತು ಒಂದು ಸ್ವಲ್ಪ ಜಾಸ್ತಿ ಕೋಲ್ಡ್ ಮಾಡಿಬಿಟ್ರಿ ಅಂತಂದರೆ ಒಂಥರ fruit salad with ice cream ತಿಂತೀವಲ್ಲ ಹಾಗೆ ಇರುತ್ತೆ. ಇದು ವೆನಿಲಾ ಫ್ಲೇವರ್ ಇರೋದ್ರಿಂದ ಸೇಮ್ ಐಸ್ ಕ್ರೀಮ್ ಮೆಲ್ಟ್ ಆಗಿದೆ, ಅದ್ರ ಜೊತೆಗೆ ಹಣ್ಣು ಹಾಕೊಟ್ಟಿದ್ದಾರೆ ಅಂತ ಹೇಳಿನೇ ಮಕ್ಳು ಅಂದ್ಕೊಳ್ತಾರೆ. ಅಷ್ಟ್ರ ಮಟ್ಟಿಗೆ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿನೂ ಕೂಡ. ಇದರಿಂದ ಏನೂ ಹಾನಿ ಅಂತೂ ಇಲ್ಲ. ಫ್ರೂಟ್ ಸಲಾಡ್ನ ಎಲ್ರಿಗೂ ಈಟಬಲ್ ಮಾಡ್ಕೊಡೋದಕ್ಕೆ ಇದು ಒಂದು ದಾರಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈಗ ನಾನು ಫ್ರೂಟ್ಸ್ ಎಲ್ಲ ಹೆಚ್ಕೊಂಡಿರೋಂಥ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ. ಜೊತೆಗೆ ಇನ್ನಷ್ಟು ಒಂದು ವಿಟಮಿನ್ಸ್, ಪ್ರೋಟೀನ್ಸ್ನೆಲ್ಲಾನು ಆ್ಯಡ್ ಮಾಡೋಣ ಅಂತ ಹೇಳಿ, ನ್ಯೂಟ್ರಿಷನ್ ಆ್ಯಡ್ ಮಾಡೋಣ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ನೀವು ಈ ಮಿಲ್ಕ್ ಮೇಡ್ನ ಕೂಡ ನೀವು ಹಾಕ್ಕೊಳ್ಬೋದು, ಮಕ್ಳು ಇಷ್ಟಪಡ್ತಾರೆ ಅಂದರೆ ಮಿಲ್ಕ್ ಮೇಡ್ ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಇಷ್ಟೆಲ್ಲ ರೆಡಿ ಮಾಡಿಕೊಟ್ರೆ ಮಕ್ಕಳು ತಿಂದೇ ಇರ್ತಾರಾ? ನೀವೇ ಹೇಳಿ, ಇಷ್ಟಪಟ್ಕೊಂಡು ತಿಂದೇ ತಿಂತಾರೆ. ನೋಡಿ ಹೀಗೆ.
ಓಕೆ, ಇನ್ನೊಂದಷ್ಟು ಟೇಸ್ಟನ್ನು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿ ಮಿಲ್ಕ್ ಮೇಡನ್ನು ಒಂದು ಸ್ವಲ್ಪ ಹಾಕಿ ಸರ್ವ್ ಮಾಡಿದ್ರೆ ಮಕ್ಕಳಾಗಿರ್ಬೋದು ದೊಡ್ಡವರಾಗಿರ್ಬೋದು ಬೇಡ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಮತ್ತು ಮತ್ತೆ ಮತ್ತೆ ಮಾಡಿ ಅಂತ ಹೇಳಿ ಇದ್ರ ಬಗ್ಗೆ ತುಂಬ ಬೇಡಿಕೆ ಹೆಚ್ಚಾಗುತ್ತೆ. ಫ್ರೆಂಡ್ಸ್, ಖಂಡಿತವಾಗ್ಲೂ ಈ ಒಂದು ರೆಸಿಪಿಯನ್ನು ನೀವು ಇಲ್ಲಿವರೆಗೂ ಮಾಡಿಲ್ಲ ಅಂತ ಅಂದರೆ ಖಂಡಿತ ಟ್ರೈ ಮಾಡಿ. ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬೇರೆಯವ್ರಿಗೂ ಕೂಡ ಇದನ್ನು ಕಲಿಬೇಕು ಅಂತ ಹೇಳಿ ನಿಮ್ಗೆ ಅನಿಸಿದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಮರೀದಿರ ಮರೀದಿರ ನನ್ನ Sneha-Sangama kannada channel, ನನ್ನ ಅನ್ನೋದ್ಕಿಂತ ನಿಮ್ಮ Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಮತ್ತೆ ಬರ್ತೀನಿ ಇನ್ನೊಂದು ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ. ಈಗ ಹೋಗಿ ಬರಲಾ? Bye with sweets.